Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಹೆಲ್ಮೆಟ್ ಹಾಕ್ಯಂದಿಲ್ಲ ಅಂದ್ರೆ ಹಂಗೆ ಬಂದಾನೆ ಹೇಳ್ಕೊಡಲ್ಲ ಪೊಲೀಸ್.
ಅಯ್ಯೇ, ನೀನೆಂತ ಪೊಲೀಸವ ಹಂಗಾದ್ರೆ?
ಹಿಡ್ಕೊಡ್ಬಾರ್ದ?
ಹಿಡ್ಕೊಡ್ಬೇಕು. ತಪ್ಪಾದ್ರೇನ್ ಯಾರಾದ್ರೇನ್, ಯಾರು ಹೆಲ್ಮೆಟ್ ಹಾಕೊಂಡ್ ಬರಲ್ಲ ಅವ್ರನ್ನ ಹಿಡ್ದು ಕೊಟ್ಬಿಡ್ಬೇಕು.
ಪೊಲೀಸು.
ಯಾರು ತಪ್ಪು ಮಾಡ್ತಾರ ನೋಡು, ಅವ್ರನ್ನ ಹಿಡ್ದು ಕೊಟ್ಟ ಬಿಡ್ಬೇಕು. ಅವ್ರ ಯಾರಾರ ಆಗ್ಲಿ, ಪಪ್ಪನಾರ ಆಗ್ಲಿ, ಅಮ್ಮರ ಆಗ್ಲಿ, ಯಾರಾರ ಆಗ್ಲಿ.
ಸ್ನೇಹಿತರೆ, ನನ್ನ ಮಗಳ ಮಾತು ಕೇಳಿದ್ರಲ್ವ, ಅವಳು ಮುಂದೆ ಪೊಲೀಸ್ ಆಗ್ತಾಳಂತೆ. ಆವಾಗ ಅವ್ರ ಪಪ್ಪ ಹೆಲ್ಮೆಟ್ ಹಾಕಿಲ್ಲ ಅಂದ್ರೂ ಕೂಡ ಅವ್ರ ಪಪ್ಪನ ಗಾಡಿ ಮಾತ್ರ ಹಿಡಿಯೋದಿಲ್ಲಂತೆ. ಅದನ್ನೇ ಹೇಳ್ತಾ ಇದ್ದೆ, ರೂಲ್ಸ್ ಅಂದರೆ ರೂಲ್ಸ್, ಯಾರು ಹೆಲ್ಮೆಟ್ ಹಾಕಲ್ಲ ಎಲ್ಲರನ್ನೂ ಹಿಡಿಲೇಬೇಕು, ಅಮ್ಮ ಆದ್ರೇನು ಪಪ್ಪ ಆದ್ರೇನು ಯಾರಾದ್ರೇನು ಅಂತ ಹೇಳ್ತಾ ಇದ್ದೆ. ಹಾಗೆ ಸ್ನೇಹಿತರೆ, ಇವತ್ತು ಎದ್ದಿದ್ದು ಕೂಡ ಸ್ವಲ್ಪ ಲೇಟ್, ಯಾಕೆಂದರೆ ನಮ್ಮ ಮನೆಯವರು ಇರಲಿಲ್ಲ. ಸೊ ನಾವೇ ಮೂರು ಜನ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿಯೇ ಎದ್ದೆ. ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಟೈಮ್ ಆಲ್ರೆಡಿ 8:30 ಆಯಿತು ಅಂತ ಅಂದ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನ್ನ ಮಕ್ಕಳಿಗೆ ತುಂಬಾ ಫೇವ್ರೇಟ್ ಬಿರಿಯಾನಿ ಇದು, ಸೋಯಾ ಚಂಕ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಒಂದು ಎಮರ್ಜೆನ್ಸಿ ಬ್ಲೌಸ್ ಕೂಡ ಸ್ಟಿಚಿಂಗಿಗೆ ಬಂದಿದೆ. ಇವತ್ತು ಮಧ್ಯಾಹ್ನದ ನಂತರ ಊರಿಗೆ ಬೇರೆ ಹೋಗಬೇಕು, ಹಾಗಾಗಿ ನಾನಿಲ್ಲಿ ಸಾಂಬಾರೇನು ಮಾಡ್ತಾಯಿಲ್ಲ ಇವತ್ತು. ಮಧ್ಯಾಹ್ನದ ನಂತರ ಊರಿಗೆ ಹೋಗ್ತೇವಲ್ವ, ಸೊ ಹಾಗಾಗಿ ಈ ಒಂದು ಬಿರಿಯಾನಿನೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತೀನಿ. ನಾವು 4 ಜನ ಇದ್ದಾಗ 1.5 ಲೋಟ ಮಾಡ್ತಾಯಿದ್ವಲ್ವ, ಸೊ ಇವತ್ತು ಕೂಡ 1.5 ಲೋಟದಷ್ಟು ಮಾಡ್ತೀನಿ. ಮಧ್ಯಾಹ್ನಕ್ಕೂ ಕೂಡ ಅದೇ ಆಗೋ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಎಮರ್ಜೆನ್ಸಿ ಬ್ಲೌಸು ಅಂತಂದರೆ ನಮ್ಮ ಮನೆ ಹಿಂದ್ಗಡೆ ಅವರೇ ಆಂಟಿ ಅವರು ಎಲ್ಲ ನನ್ನ ಹತ್ರನೇ ಬ್ಲೌಸ್ ಹೊಲಿಸ್ತಾಯಿದ್ರು. ಸೊ ಈ ನಡುವೆ ನಾನೇ ಬ್ಲೌಸ್ ಹೊಲಿಯೋದು ಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಕೊಡೋದನ್ನು ಕಡಿಮೆ ಮಾಡಿದರು ಸ್ನೇಹಿತರೆ. ಬಟ್ ಅವರ ಸೊಸೆ ಇವಾಗ ಪ್ರೆಗ್ನೆಂಟ್ ಇದ್ದಾರೆ. ಇವಾಗ ಅವರು ಕೂಡ ನಾಳೆ ಯಾವುದೋ ಒಂದು ಮದುವೆಗೆ ಹೋಗಬೇಕು, ಆ ಮದುವೆಯಲ್ಲಿ ಸೊಸೆನ ಸುರಿಗೆ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿ ಇದೆ. ಅಂದರೆ ಸುರಿಗೆ ಆದಮೇಲೆ ಹೊಸ ಬಟ್ಟೆ ಕೊಡಬೇಕಲ್ವ, ಸೊ ಹಾಗಾಗಿ ಎಮರ್ಜೆನ್ಸಿ ಇದೆ, ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಬ್ಲೌಸ್ ಸ್ಟಿಚಿಂಗ್ ಬೇರೆ ಮಾಡಬೇಕು ನಾನು. ಹಾಗಾಗಿ ಮಧ್ಯಾಹ್ನಕ್ಕೆ ಮತ್ತು ಇವಾಗ ಆಗೋ ರೀತಿ ನಾನು ಬಿರಿಯಾನಿ ರೆಡಿ ಮಾಡ್ಕೊಳ್ತೀನಿ. ಇವಾಗ ಬಿರಿಯಾನಿ ರೆಡಿಯಾಗಿ ಬ್ರೇಕ್ಫಾಸ್ಟ್ ಕೂಡ ಆಯಿತು ಸ್ನೇಹಿತರೆ. ನೆಕ್ಸ್ಟು ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದಾಗ ಏನಂದರೆ ಟ್ರಿಪ್ ಹೋದೆ, ಅಮ್ಮ ಮನೆಗೆ ಹೋದೆ, ಬರೀ ಅಲ್ಲಿ ಇಲ್ಲಿ ಹೋಗೋದೇನಾಗಿದೆ. ಈ ಊರುಗಳೆಲ್ಲ ಅಡ್ಡಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಹೇರ್ ಕೇರೂ ಮಾಡ್ಕೊಂಡಿಲ್ಲ, ನನ್ನ ಸ್ಕಿನ್ ಕೇರ್ ಅಂತೂ ದಾದೇ ಇಲ್ಲ ಸ್ನೇಹಿತರೆ, ಏನೇನು ಮಾಡ್ಕೊಂಡಿಲ್ಲ. ನನ್ನ ಕೂದಲು ಹೇಗಾಗಿದೆ ಅಂದರೆ ಒಂಥರ ಹಕ್ಕಿ ಗೂಡು ಥರ ಆಗಿದೆ, ಹೆಂಗೆಂಗೋ ಆಗಿದೆ, ಒಂದು ಫುಲ್ ರಫ್ ಆಗಿಬಿಟ್ಟಿದ್ದಾವೆ. ಹಾಗಾಗಿ ನಾನಿವತ್ತು ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಹೇರ್ ಪ್ಯಾಕ್ನ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದು ಅಗಸೆ ಜೆಲ್ಲು. ಬಟ್ ಇವತ್ತು ಅಗಸೆ ಜೊತೆಗೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಮತ್ತು ಒಂದು ಸ್ವಲ್ಪ ಇದನ್ನು ಹಾಕ್ಕೊಂಡಿದ್ದೀನಿ, ಅಲೋವೆರಾ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಶ್ ಅಲೋವೆರಾ ಸಿಗಲಿಲ್ಲ ಅಂದರೆ ನಿಮಗೆ ಸ್ಕಿಪ್ ಮಾಡಿ ನೀವು ಜೆಲ್ಲೆಲ್ಲ ರೆಡಿ ಮಾಡ್ಕೊಳ್ತೀರಲ್ವ. ಸೊ ಈ ರೀತಿ ಸ್ಟ್ರೈನರಲ್ಲಿ ಸೋಸ್ಕೊಂಡು ಜೆಲ್ ರೆಡಿಯಾಗಿದೆ ಅಲ್ವಾ. ಇವಾಗ ನೀವು ವಿಟಮಿನ್ ಇ ಕ್ಯಾಪ್ಸುಲ್ ಬೇಕಿದ್ದರೆ ಹಾಕ್ಕೋಬೋದು. ನಾನು ಇಲ್ಲಿ ಬ್ಲೌಸ್ ಸ್ಟಿಚ್ ಮಾಡಬೇಕಲ್ವ, ಅದಕ್ಕಿಂತ ಮುಂಚೆ ಒಂದು ಹೇರ್ ಪ್ಯಾಕ್ ಹಾಕ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡೋಣ. ಅಷ್ಟರಲ್ಲಿ ಕೂದಲು ಕೂಡ ಡ್ರೈ ಆಗುತ್ತೆ, ಆಮೇಲೆ ಹೇರ್ ವಾಶ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಇವಾಗ ಈ ಹೇರ್ ಪ್ಯಾಕ್ನ ಹಾಕ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತೀನಿ ಸ್ನೇಹಿತರೆ. ನಾನಿವತ್ತು ಬ್ಲೌಸ್ ಸ್ಟಿಚ್ ಮಾಡೋದು ಯಾವುದೇ ವಿಡಿಯೋನ ಶೇರ್ ಮಾಡಲ್ಲ, ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ಇದೇ ಬ್ಲೌಸ್ನೇ ನಾನು ಆಲ್ರೆಡಿ ಸ್ಟಿಚ್ ಮಾಡಿದೆ. ಇವಾಗ ಊಟ ಮುಗಿಸ್ಕೊಂಡು ಊರಿಗೆ ರೆಡಿ ಆಗಬೇಕು ಸ್ನೇಹಿತರೆ.
ಸ್ನೇಹಿತರೆ, ಊರಿಗೆ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಸೊ ಸಡನ್ಲಿ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮಳೆ ಗಾಳಿ ಎಲ್ಲ ಶುರುವಾಗಿದೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟಿದ್ದು 4 ಗಂಟೆ.
ಸ್ನೇಹಿತರೆ, ನನ್ನ ಮಗನಿಗೆ ಒಂದೇ ಬೇಸರ ಏನು ಅಂತಂದರೆ ನಿನ್ನೆ ಊರಿಗೆ ಹೋಗೋದಕ್ಕೆ ಜಗಳ ಸ್ಟಾರ್ಟ್ ಮಾಡ್ದ. ಇವತ್ತು ಕೂಡ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ದ, ಅಮ್ಮ ಊರಿಗೆ ಹೋಗೋಣ ಬಾ, ಊರಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು. ನನ್ನ ಎಮರ್ಜೆನ್ಸಿ ಬ್ಲೌಸ್ ಸ್ಟಿಚಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಅದು ಸ್ಟಿಚ್ ಮಾಡ್ತಾ ಕೂತ್ನಲ್ವ, ಅದಕ್ಕೆ ಈಗ ಅವನಿಗೆ ತುಂಬ ಕೋಪ. ನಾನು ಹೇಳ್ದೆ ನಿನಗೆ ಬೆಳಗ್ಗೆನೇ ಹೋಗೋಣ ಬಾ ಅಂತ, ನೀನು ಬರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಜಗಳ ಮಾಡ್ದೆ. 5 ಗಂಟೆ ಅನ್ನೋಷ್ಟರಲ್ಲಿ ಮಳೆ ಎಲ್ಲ ಸ್ಟಾಪ್ ಆಯಿತು ಸ್ನೇಹಿತರೆ. ಆನಂತರ ಮತ್ತೆ ಊರಿಗೆ ಬಂದ್ವಿ. ಬರೋ ಅಷ್ಟರಲ್ಲಿ 8:45 9 ಗಂಟೆ ಆಗಿತ್ತು. ನಾವು ಬರ್ತಿದ್ದಾಗಲೇ ಎಂಗೇಜ್ಮೆಂಟ್ ನಡೀತಾ ಇತ್ತು. ಸೊ ಇದು ನಮ್ಮ ಸಿಟಿ ಕನ್ಸಿಡರ್ ಮಾಡಿದರೆ ರಿಸೆಪ್ಷನ್ ಅಂತ ಕರಿತೀವಿ. ಸೊ ಇದನ್ನು ನಮ್ಮ ಹಳ್ಳಿ ಕಡೆ ಎಲ್ಲ ಎಂಗೇಜ್ಮೆಂಟ್ ಅಂತ ಕರಿತೀವಿ. ಮದುವೆ ಹಿಂದಿನ ದಿನ ಆಗೋದೆಲ್ಲ ನಮಗೆ ಎಂಗೇಜ್ಮೆಂಟೇ. ಸೊ ಎಂಗೇಜ್ಮೆಂಟ್ ನಡೀತಾ ಇತ್ತು. ಬಂದು ಒಂದು ಫೋಟೋ ತೆಗೆಸ್ಕೊಂಡ್ವಿ, ಫ್ಯಾಮಿಲಿ ಫೋಟೋ. ಅತ್ತೆನೂ ಕೂಡ ಬಂದಿದ್ದಾರೆ, ನಮ್ಮ ಮನೆಯವರು ಕೂಡ ಇಲ್ಲೇ ಎಲ್ಲೋ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇವರು ನಮ್ಮ ಮದುವೆಯಲ್ಲಿ ತುಂಬ ಅಂದರೆ ರೆಸ್ಪಾನ್ಸ್ ಇವ್ರದ್ದೇನೆ ಜಾಸ್ತಿ ಇತ್ತು ನಮ್ಮ ಮದುವೆಯಲ್ಲಿ. ಅಂದರೆ ನಮ್ಮದು ಗೋಲ್ಡ್ ಖರೀದಿ ಆಗಿರ್ಬೋದು, ಸ್ಯಾರಿ ಖರೀದಿ ಆಗಿರ್ಬೋದು, ಮತ್ತು ನಮ್ಮ ಮನೆಯವ್ರ ಕಡೆಗೆ ದಿನಸಿ ಖರೀದಿ ಆಗಿರ್ಬೋದು, ಪ್ರತಿಯೊಂದನ್ನು ತುಂಬಾ ಜವಾಬ್ದಾರಿಯಿಂದ ಈ ಅಣ್ಣ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮನೆಯವರು ಇಲ್ಲ, ನನ್ನ ಮದುವೆಗೆ ಒಂದು 2 ಡೇಸ್ ಮುಂಚೆನೇ ಹೋಗಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದರು. ನಮ್ಮ ಮೈದ್ನೂ ಕೂಡ ನಿನ್ನೆನೇ ಕೂಡ ಬಂದಿದ್ದಾರೆ ಅವರು ಕೂಡ. ಹಾಗೆ ಅತ್ತೆಯೂ ಕೂಡ ಅಷ್ಟೇ ಮೊನ್ನೆ ಬಂದಿದ್ದಾರಂತೆ. ಅತ್ತೆ ಆಲ್ರೆಡಿ ಬಂದೇ 3 ದಿನ ಆಯಿತು ಅಂತ ಹೇಳಿದರು. ಇದಿಷ್ಟೆಲ್ಲ ಮುಗಿಸ್ಕೊಂಡ್ವಿ ನೋಡಿ. ನನ್ನ ಮೈದ್ನ ಬಂದುಬಿಟ್ಟು ತಾಂಬೂಲ ಹಂಚ್ತಾ ಇದ್ದಾರೆ. ಅಂದರೆ ಎಂಗೇಜ್ಮೆಂಟ್ ಆದಮೇಲೆ ಎಲೆ ಅಡಿಕೆ ಸಕ್ಕರೆ ಈ ಥರದ್ದೆಲ್ಲ ಹಂಚ್ತೀವಿ, ಅದನ್ನು ಹಂಚ್ತಾ ಇದ್ದಾರೆ. ಈ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ವ, ಅವರು ಬಂದುಬಿಟ್ಟು ನನಗೆ ದೊಡ್ಡಮ್ಮ ಆಗಬೇಕು. ಅಂದರೆ ಈ ಮದುಮಗ ಇದ್ದಾರಲ್ವ, ಮದುಮಗನ ಅಮ್ಮ. ನಮ್ಮ ಮೈದ್ನ ನೋಡಿ ಪಾಪ, ನಿಜವಾಗ್ಲೂ ಮದುವೆ ಆಗದಿರೋ ಒಂದು ಗಂಡು ಮಕ್ಳ ಪರಿಸ್ಥಿತಿ ಯಾವುದಕ್ಕೂ ಬೇಡ ಸ್ನೇಹಿತರೆ. ಎಲ್ಲಾದರೂ ಮದುವೆಯಲ್ಲಿ ನನಗೆ ಮದುವೆ ಆಗೋಕೆ ಒಂದು ಹುಡುಗಿ ಸಿಗುತ್ತಾ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಿದ್ದಾರೆ, ಸರ್ಚ್ ಮಾಡ್ತಿದ್ದಾರೆ. ಎಲೆ ಅಡಿಕೆ ಕೊಡು ಅಂತ ಹೇಳಿದರೆ ಅವ್ರ ಅತ್ತೆ ತಮಾಷೆ ಮಾಡ್ತಾಯಿದ್ರು ನಮ್ಮ ಮೈದ್ನ, ಏನತ್ತಿ ನೀನು, ನಾನು ಯಾವುದಾದ್ರೂ ಹುಡುಗಿಯರು ಸಿಗ್ತದ ಅಂತ ನೋಡಿದ್ರೆ ನಾನು ತಗೊಂಡೋಗಿ ವಯಸ್ಸಾದವರಿಗೆ ಎಲೆ ಅಡಿಕೆ ಹಂಚೋದಕ್ಕೆ ಹಚ್ಚಿಯಲ್ಲ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು.
ಇವಾಗ ಎಲ್ಲರಿಗೂ ತಾಂಬೂಲ ಕೊಡ್ತಾರೆ ಸ್ನೇಹಿತರೆ. ಸೊ ಊಟಕ್ಕೆ ಬಂದುಬಿಟ್ಟು ಶಾವಿಗೆ ಪಾಯಸ ಮತ್ತು ಅನ್ನ, ಸಾಂಬಾರು, ಮಿರ್ಚಿ ಎಲ್ಲ ರೆಡಿ ಇದೆ. ಬ್ಯಾಟಿಂಗ್ ಮಾಡೋದಷ್ಟೇ ಸ್ನೇಹಿತರೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all ಸ್ನೇಹಿತರೆ.